ನಮಸ್ಕಾರ ಎಲ್ರಿಗೂ. D.Ed ಮಾಡಿದವ್ರಿಗೆ ಒಂದು ಮಾತು, D.Ed ಯಾಕಾರ ಮಾಡಿದ್ವಿ ಅನ್ನಂಗೆ ಆಗ್ಬಿಟ್ಟೈತಿ. D.Ed ಮಾಡದೆ ಬರೀ PUC degree ಮಾಡಿದರೂ ಎಷ್ಟೋ ಜನಕ್ಕೆ ಕಂಪ್ನೀಲಿ ಕೆಲಸ ಸಿಗುತ್ತೆ, ಕಂಪ್ನೀಲಿ ಕೆಲಸ ಮಾಡ್ತಾರೆ. 15ರಿಂದ 20 ಸಾವಿರ ರೂಪಾಯಿ ಅವ್ರಿಗೆ ಸ್ಯಾಲ್ರಿ. ನಾವು D.Ed ಮುಗಿಸಿ ಎಷ್ಟು ಬೇಜಾರು ಅನ್ಸುತ್ತಂದ್ರೆ, 12,000 ಗೆಸ್ಟ್ ಟೀಚರ್ ಸ್ಯಾಲ್ರಿ. ಮತ್ತು ಇನ್ನೊಂದು ಏನಂದ್ರೆ, ಸ್ಕೂಲ್ಗಳಲ್ಲಿ ಗೆಸ್ಟ್ ಟೀಚರ್, ಅತಿಥಿ ಶಿಕ್ಷಕರು. ಅತಿಥಿ ಶಿಕ್ಷಕರು ಕೇಳೋ ಮಾತುಗಳನ್ನೇ ಒಂಥರ, ಅವ್ರಿಗಿಂತ ಜಾಸ್ತಿ ಕೆಲಸನ ನಾವೇ ಮಾಡ್ತೀವಿ. ಆದ್ರೂ ಮತ್ತು ಏನಂದ್ರೆ, ಅತಿಥಿ ಶಿಕ್ಷಕರು ಅವ್ರೇನು ಪರ್ಮನೆಂಟ್ ಅಲ್ಲ ಅನ್ನೋ ಮಾತು. ಅದ್ರ ಬದ್ಲು, D.Ed ಮಾಡೋ ಬದ್ಲು ನಾವೇನಂದ್ರೆ, PUC ಮುಗ್ದಿದ್ರು ಲೈಫ್ ಇತ್ತು, ಇನ್ನು ಡಿಗ್ರಿ ಮುಗಿದಿದ್ರು ಲೈಫ್ ಇತ್ತು. ಅಟ್ಲೀಸ್ಟ್ ಬೆಂಗಳೂರಾಗಂತೂ ಆಲ್ಮೋಸ್ಟ್ ಕಡಿಮೆ ಸ್ಯಾಲ್ರಿ ಅಂದರೂ 15,000 ಸ್ಯಾಲ್ರಿ ಇರುತ್ತೆ. ಇನ್ನು ಟೀಚರ್ಸ್, ಗೆಸ್ಟ್ ಟೀಚರಲ್ಲಿ ನಾವು 12,000ಕ್ಕೆ ಹೋಗಬೇಕು. ಮತ್ತು ಎಷ್ಟು ಮಾತು ಕೇಳ್ಬೇಕಂದ್ರೆ, ಅವ್ರು ಪ್ರಿಪೇರ್ ಆಗಿಲ್ಲ ಅಂದ್ರೆ ಮಕ್ಕಳನ್ನ ಎಷ್ಟು ಪ್ರಿಪೇರ್ ಮಾಡಿಸ್ಬೇಕಂದ್ರೆ, ಎಲ್ಲ ಆಲ್ಮೋಸ್ಟ್ ಪರ್ಮನೆಂಟ್ ಟೀಚರ್ ಎಷ್ಟು ಕೆಲಸ ಮಾಡ್ತಾರೆ, ಅವ್ರಕ್ಕಿಂತನೂ 10% ಇನ್ನೂ ಕೆಲಸ ನಮ್ಮದೇ ಜಾಸ್ತಿ ಇರುತ್ತಂತ ಹೇಳ್ಬೋದು. ಇನ್ನು ಮನ್ಯಾಗ ಟ್ಯೂಷನ್ ಮಾಡಿದ್ರೆ ಟೆನ್ಷನ್ ಫ್ರೀ ಅಂದ್ರೆ, ಮನ್ಯಾಗ ಟ್ಯೂಷನ್ ಮಾಡಿಲ್ಲ ಅಂದ್ರೆ, ಸ್ಕೂಲಲ್ಲಿ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೂ ಟ್ಯೂಷನ್ನವ್ರ ಮೇಲೆ, ಮನ್ಯಾಗ ಓದಿಲ್ಲ ಅಂದರೂ ಟ್ಯೂಷನ್ನವ್ರ ಮೇಲೆ. ಹಿಂಗಾಗಿ ಖರೆ ಅಂದ್ರೆ ಯಾಕಾದರೂ D.Ed ಮಾಡಿದ್ವೋ ಅನ್ನಂಗೆ ಅನ್ಸಕತ್ಬಿಟ್ಟೈತಿ ಇವಾಗ ಇವಾಗ. ಯಾಕಂದ್ರೆ ಎಷ್ಟು ಕಷ್ಟ ಇದು ನೋಡಿರಿ. ರಿವಿಸನ್ ಬರೆಸ್ತೀನಿ, ಪ್ರಾಕ್ಟೀಸ್ ಮಾಡಿಸ್ತೀವಿ, ಮತ್ತು ಓದೋಕೆ ಕೂಡಿಸ್ಬೇಕು, ಬರ್ಸೋಕೆ ಕೂಡಿಸ್ಬೇಕು. ಟ್ಯೂಷನ್ ಮಾಡಿದ್ರೆ ಮನೆಯಲ್ಲಿ ದುಡ್ಡು ಬರುತ್ತೆ, ದುಡ್ಡು ಬರೋದಿಲ್ಲ ಅಂತಲ್ಲ. ಅದೇ ಫರ್ದರ್ ಬೇರೆ ಕೆಲಸ ಮಾಡೋಣ ಅಂದ್ರೆ ಮನಸ್ಸು ಒಪ್ಪಲ್ಲ. ಯಾಕಂದ್ರೆ ಸ್ವಾಭಿಮಾನ, ನಾವು D.Ed ಓದೀವಿ, ನಮ್ಮ ಕೈಯಾಗ ನಾಲ್ಕು ಮಕ್ಳು ಕಲೀಲಿ, ನಾವಷ್ಟು ಎಫರ್ಟ್ ಹಾಕಿ ಓದಿದ್ದಕ್ಕೆ ಬೆಲೆ ಏನೈತಿ ಅನ್ನೋದಕ್ಕೋಸ್ಕರ ನಾವೇನು ಮಾಡೋದು, ಎಷ್ಟೋ ಸಂಬಳ ಬರಲಿ ಅದೇ ಗೆಸ್ಟ್ ಟೀಚರ್ಗೆ ಹೋಗ್ತೀವಿ, ಎಷ್ಟೋ ಸಂಬಳ ಬರಲಿ ಮನೆಯಲ್ಲೇ ಟ್ಯೂಷನ್ ಮಾಡಿದ್ರಾಯಿತು ಅಂತೀವಿ. ಆದ್ರೆ ಪರ್ಮನೆಂಟ್ ಟೀಚರ್ಗೂ ನಮಗೂ ಕಂಪೇರ್ ಮಾಡಿದ್ರೆ ಈಕ್ವಾಲಿಟಿ, ಇನ್ನೂ ಅವ್ರಕ್ಕಿಂತನೂ ಜಾಸ್ತಿ ಕೆಲಸನೇ ನಾವೇ ಮಾಡ್ತೀವಿ. ಆದ್ರೂ ಮತ್ತು ಏನಂದರೆ, ನಾನು ದುಡ್ಡಿಂದಂತ ಹೇಳ್ತಾ ಇಲ್ಲ, ಪಾರ್ಸಲಿಟೀಸಲ್ಲಿ ಹೇಳ್ತಾ ಇರೋದು. ಯಾಕಂದ್ರೆ ನಮಗೂ ಸ್ವಾಭಿಮಾನದ ಧಕ್ಕೆ, ಎಷ್ಟೋ ಯಾಕೆ ಬರಲಿ, ಹೆಂಗೋ ಬರಲಿ ಅಂಥೇಳಿ. ಇನ್ನೂ ಒಂದು ಕಂಪ್ನಿಗೆ ಕೆಲಸ ಮಾಡಿದ್ರೂ 15,000 ರೂಪಾಯಿ ಸಂಬಳ ಬರುತ್ತೆ, ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಅವ್ರಿಗೂ ರಜೆಗಳಿರುತ್ತೆ, ಎಲ್ಲ ಇರುತ್ತೆ. ಗೆಸ್ಟ್ ಟೀಚರಾಗಿ ಹೋಗೋದ್ರಿಂದ ಏನಾಗುತ್ತೆ, ಸ್ಯಾಲ್ರಿನೂ ಇಲ್ಲ, ಮತ್ತು ಎಲ್ಲನೂ ಯಾವ ರೀತಿ ಅಂದರೆ, ಒಂಥರ ಗೆಸ್ಟ್ ಟೀಚರ್ನ ಸ್ಕೂಲ್ಗಳಲ್ಲಿ ತಾವೇ ಅಪಾಯಿಂಟ್ ಮಾಡ್ಕೋತಾರೆ ಏನೋ ಅನ್ನೋ ಥರ HMಗಳು ಟ್ರೀಟು. ಈ ಸಬ್ಜೆಕ್ಟೇ ಹೇಳಬೇಕು, ಇದೇ ಚಾಪ್ಟ್ರಲ್ಲಿ ನಮಗಿಲ್ಲ, ಇದನ್ನೇ ಪ್ರಾಕ್ಟೀಸ್ ಮಾಡಿಸ್ಬೇಕು, ಇಷ್ಟು ಕೆಲಸ ನೀವೇ ಮಾಡಬೇಕು, ಯಾಕೆ ಅವ್ರನ್ನ ಪರ್ಮನೆಂಟಾಗಿ ತೊಗೊಳ್ತಾರಲ್ಲ, ಅವರಿಗೆಲ್ಲ ಅಷ್ಟು ಕೆಲಸ ನೀವೇ ಮಾಡ್ತೀರಾ ಅಂತ ಕೇಳ್ತಾರೋ ಏನೋ ಅಂತ ಕೇಳಬೇಕು ಅನ್ನೋಷ್ಟು ಸಿಟ್ಟು ಬರ್ತಿರ್ತೈತಿ. ಯಾಕಂದ್ರೆ ಈಗ ನಾನು ಒಬ್ಬಳೇ ಅಂತಲ್ಲ, ಭಾಳ ಜನ ಗೆಸ್ಟ್ ಟೀಚರಾಗಿ ಹೋಗೋರ್ಗೆ ಎಲ್ರಿಗೂ ಇದೇ ಪ್ರಾಬ್ಲಮ್ ಇರುತ್ತೆ. ನೀವು ಹೆಂಗೆ ಬರ್ತೀರಿ ಅಂತ ಹೇಳಲ್ಲ, ನಿಮ್ಮ ಸ್ಯಾಲ್ರಿ ಕಡಿಮೆ ಐತಿ ಅಂತ ಹೇಳಲ್ಲ, ನೀವು ಮಕ್ಳನ್ನ ಕರ್ಕೊಂಬರ್ತೀರಾ ಬಿಟ್ಟು ಬರ್ತೀರಾ ಈ ರೀತಿ ಏನೂ ಯೋಚನೆ ಮಾಡಲ್ಲ. ಬರೇ ಏನು ಸ್ಕೂಲೇ ತಮ್ಮದೇ ಅನ್ನೋ ಥರನೇ ಟ್ರೀಟ್ ಮಾಡ್ತಾರೆ. ಯಾವ ರೀತಿ ಅವ್ರದ್ದೇ ಅದು ಪರ್ಮನೆಂಟ್ ಸ್ಕೂಲ್ ಅನ್ನೋ ಥರ. ಹಾಗಾಗಿ ನನಗೆ ಸ್ಕೂಲ್ಗಳಿಗೆ ಹೋಗಕ್ಕೆ ಬೇಜಾರು ಏನಂದ್ರೆ ಅವರೇ ಒಂಥರ ಇರೋದು, ನಾವೇ ಒಂಥರ ಇರೋದು ಅನ್ನೋದಕ್ಕೋಸ್ಕರನೇ ಈ ಸಲ ಸ್ಕೂಲ್ ನಾನು ಬೇಡ, ಗೆಸ್ಟ್ ಟೀಚರು ಮನ್ಯಾಗೆ ಟ್ಯೂಷನ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದು. ಯಾಕಂದರೆ ಎಲ್ಲರೂ ಒಂದೇ ರೀತಿ, ಅವರು D.Ed ಮುಗಿಸಿರ್ತಾರೆ, ನಾವು D.Ed ಮುಗಿಸಿರ್ತೀವಿ. ಅವರು ವೃತ್ತಿಪರ ಕೋರ್ಸೇ ಮುಗಿಸ್ಕೊಂಡು ಟೀಚರ್ ಆಗಿರ್ತಾರೆ, ನಾವು ವೃತ್ತಿಪರ ಕೋರ್ಸೇ ಮುಗಿಸ್ಕೊಂಡಿರ್ತೀವಿ. ಅದಕ್ಕೆ ಬೇಜಾರು ಏನಂದರೆ ಸುಮ್ಮನೆ ಗೆಸ್ಟ್ ಟೀಚರು ಟ್ಯೂಷನ್ ಮಾಡೋದು ಮಾಡೋಕ್ಕಿಂತ ಸುಮ್ಮನೆ ಡಿಗ್ರಿ PUC ಓದಿದ್ರು ನಮ್ಮ ಲೈಫ್ ನಮ್ಮ ಹಿಂದಿರ್ತಿತ್ತು. ಇವಾಗ ಏನಂದ್ರೆ ನಮಗೂ ಸ್ವಾಭಿಮಾನ ಬಿಡದೇ ಇರೋದು, ಮತ್ತು ನಾವು ಇದನ್ನು ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋಕೆ ಹೋಗದೇ ಆಗದೇ ಇರೋದು. ಯಾಕಂದರೆ ಇಲ್ಲಂತೂ ಬೆಂಗಳೂರಾಗ ಗೆಸ್ಟ್ ಟೀಚರ್ನ ಒಂದು ನೋಡೋ ರೀತಿಯೇ ಒಂದು ರೀತಿ. ಅದಕ್ಕೆ ಏನಂದ್ರೆ ಸುಮ್ಮನೆ ಒಂದು PUC ಮುಗ್ದಿದ್ರು, ಯಾಕಂದರೆ ಏನೋ ಅನ್ನಿಸ್ತೇನೆ ಇರಲಿಲ್ಲ, ನಾವು ಓದೇ ಇಲ್ಲ, PUC ಮುಗಿಸೀವಿ, PUC ಮೇಲೆ ಯಾವುದಾದ್ರೂ ಒಂದು ಕೆಲಸ ಮಾಡಿಕೊಂಡ್ರೆ ಮುಗಿದೋಯ್ತು ಅನ್ಸೋದು. ಇನ್ನು ಈ D.Ed ಮುಗ್ದಿದ್ದಕ್ಕೆ ಸ್ವಾಭಿಮಾನ ಬರೋದೇನು, ನಾವು ಓದೀವಿ, ನಾವು D.Ed ಮುಗ್ಸೀವಿ, ನಮ್ಮ ಕೈಯಾಗೂ ನಾಲ್ಕು ಮಕ್ಳು ಕಲೀಲಿ, ನಾವು ನಾಲ್ಕು ಮಕ್ಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ನಮಗೂ ಅದರಿಂದ ಒಂದು ಲೈಫ್ ಇರುತ್ತೆ, ನಮಗೂ ಹೆಸರು ಬರುತ್ತೆ ಅನ್ನೋಕ್ಕೋಸ್ಕರ ಮಾಡೋದು. ಈ ಕಡೆ ಅವರು ಪರ್ಮನೆಂಟಾಗಿ ಮಾಡ್ಕೊಳ್ಳೋದು ಇಲ್ಲ, ಕಾಲ್ಫರ್ಮು ಮಾಡೋದಿಲ್ಲ, ಮತ್ತು ನಮ್ಮ ಗೋಳು ಕೇಳೋರು ಯಾರೂ ಇಲ್ಲ. ಇನ್ನು ತಿಂಗಳ ಸಂಬಳನೂ ಆಗಂಗಿಲ್ಲ, ಅಲ್ಲಿರೋ ಪಾರ್ಸಲಿಟೀಸು ಕಡಿಮೆ ಆಗಂಗಿಲ್ಲ. ಯಾಕಂದರೆ ಇದು ಅಂತೂ ಒಂಥರ ಬೇಜಾರು. ಯಾಕಂದ್ರೆ ನಾನು ಫಸ್ಟ್ ಒಂದು ಸ್ಕೂಲ್ ವಿಸಿಟ್ ಮಾಡಿದೆ, ಚಿಕ್ಕ ಮಗು ಐತೆ ಅನ್ನೋದಕ್ಕೋಸ್ಕರ ಅಲ್ಲಿ ಬೇಡ ಅಂದರು. ಆವಾಗ ನಾನು ವಾಪಸ್ಸು ಗೆಸ್ಟ್ ಟೀಚರ್ ಅಪ್ಲಿಕೇಶನ್ ಕೊಡೋಕೆ ಹೋಗಲಿಲ್ಲ, ಯಾವ ಸ್ಕೂಲಿಗೂ ಕೇಳೋಕ್ಕೂ ಹೋಗಲಿಲ್ಲ. ಸುಮ್ಮನೆ ನನ್ನ ಟ್ಯೂಷನ್ ಮಕ್ಕಳು ಬರ್ತಾವೆ, ಟ್ಯೂಷನ್ ಮಾಡಿದ್ರಾಯಿತು, ಅಷ್ಟು ಸ್ಯಾಲ್ರಿ ನಾನು ಮನೇಲಿ ತೆಗಿತೀನಿ, ಸುಮ್ಮನೆ ಯಾಕೆ ಅನ್ನಿಸ್ತು. ಆದ್ರೂ ನನಗೆ ಆದರೂ ಇನ್ನೊಬ್ಬರು ಮೇಡಮ್ ಹತ್ರ ನಾನು ಒಂದು ಕ್ವಶನ್ ಕೇಳಿದೆ, ಯಾಕೆ ಅವ್ರಿಗೆ ಮಗು ಇರಲಿಲ್ವಾ, ಅವ್ರಿಗೆ ಮಕ್ಳು ಆಗಿಲ್ಲ ಅಂಥೇಳಿ. ಯಾಕಂದ್ರೆ ಆ ರೀತಿ ಪಾರ್ಸಲಿಟೀಸ್ ತೋರ್ಸೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ಇವಾಗಂತೂ SSLC ಓದಿದವ್ರು ಸಕ 15,000 18,000 ಸಂಬಳ ತೊಗೊಳೋದ್ರಲ್ಲಿ ನೋಡಕತ್ತಾಗ ಇವಾಗೇನು ಅನ್ನಿಸ್ತದೆ, ಸುಮ್ಮನೆ PUC ಮುಗಿಸಿದ್ರು ಆರಾಮ್ ಲೈಫ್ ಇತ್ತು, ಆರಾಮ್ ಜೀವನ ಇತ್ತು. ಯಾಕಂದ್ರೆ ಬೆಂಗಳೂರಾಗಂತೂ ಆ ರಗ್ಗಡ್ ಕಂಪ್ನಿಗಳಲ್ಲಿ ಕೆಲಸ, ಯಾಕಂದ್ರೆ ಅವ್ರು ಆ ಮಟ್ಟಿಗೆ ಓದಿರ್ತಾರೆ ಅಂದ್ರೆ ಅವ್ರು ಯಾವ ಕೆಲಸ ಆದರೂ ಮಾಡ್ತಾರೆ. ಇವಾಗ ನಮಗೆ ಮಕ್ಳ ಮುಂದೆ ಹೇಳೋದು ಬಿಟ್ಟರೆ ಬೇರೆ ಯಾವ ಕೆಲಸನೂ ಬರೋಂಗಿಲ್ಲ. ಹಾಗಾಗಿ ನಮಗದು ಇನ್ನೊಂದು ಮನಸ್ಸು ಒಪ್ಪೋದಿಲ್ಲ. ಯಾಕಂದ್ರೆ ಆತ್ಮವಿಶ್ವಾಸ ಅನ್ನೋದಕ್ಕೆ ಆತ್ಮವಿಶ್ವಾಸಕ್ಕೋಸ್ಕರ ನಮ್ಮ ಕೆಲಸ ನಾವು ಮಾಡಬೇಕು, ನಾವು ಓದಿರೋ ಕೆಲ್ಸಕ್ಕೆ ನಮ್ಗೆ ಅದು ಸೂಟೇಬಲ್ ಅಲ್ಲ ಅನ್ನೋ ಥರನೇ ಯೋಚನೆ ಮಾಡೋದ್ರಿಂದ ಅದು ಒಂದು ಸ್ವಲ್ಪ ಬೇಜಾರಷ್ಟೇ. ಅದಕ್ಕೆ ನನಗೆ ಎನ್ಸಿದ್ದೇನು, D.Ed ಯಾಕಾದರೂ ಮಾಡಿದ್ವು, D.Ed ಬದಲು ಸುಮ್ಮನೆ ಡಿಗ್ರಿ PUC ಮಾಡಿದರು ನಮ್ಮ ಜೀವನ ನಾವು ಕಟ್ಕೋತಾ ಇದ್ವಿ. ಹೆಂಗೂ ಇನ್ನೊಂದು ಸ್ವಲ್ಪ ಓದೇವಿ, ಕಡಿಮೆ ಓದಿದ್ವಿ ಅಂದ್ರೆ ಏನು ಕೆಲಸ ಮಾಡಿದರೂ ಏನೂ ಬೇಜಾರು ಇರೋಂಗಿಲ್ಲ. ಈ ಕಂಪ್ನಿಗಳಲ್ಲಾಗಲಿ ಇನ್ನಿತರ ಬೇರೆ ಕಡೆ ಕೆಲಸ ಮಾಡ್ಬೋದು. ಈಗ ನಮ್ದು ಏನಂದ್ರೆ ಸ್ವಾಭಿಮಾನಕ್ಕೆ ಧಕ್ಕೆನೇ ಬಂದಂಗೆ. ಆ ಧಕ್ಕೆ ನೋಡೋಕ್ಕೋಸ್ಕರ ನಾವು ಯಾವಾಗ ಪರ್ಮನೆಂಟ್ ಆಗ್ತೀವೋ, ನಮ್ಮದು ಯಾವಾಗ ಕಾಲ್ಫರ್ಮ್ ಆಗಿ ಟೀಚರಾಗಿ ವರ್ಕ್ ಮಾಡ್ತೀವೋ ಅನ್ನೋದೊಂದು ಬೇಜಾರಷ್ಟೇ. ಈ ರೀತಿ ಯಾರಿಗೆಲ್ಲ ಅನುಭವ ಆಗೈತಿ, ಗೆಸ್ಟ್ ಟೀಚರ್ಗೂ ಯಾರೆಲ್ಲ ಇಷ್ಟೆಲ್ಲ ರೂಲ್ಸ್ಗಳು ಕೇಳಿದರು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನನಗಂತೂ ಚಿಕ್ಕ ಮಗು ಐತೆ ಅನ್ನೋಕ್ಕೋಸ್ಕರ ನನಗೆ ವೇಕೆನ್ಸಿ ಸಿಗಲಿಲ್ಲ ಬೆಂಗಳೂರಾಗ. ಆದ್ರೆ ನಾನು ಅದು ಆ ಸಂಬಳನ ಏನೈತಿ ಟ್ಯೂಷನ್ ಮೂಲಕ ತೆಗಿತೀನಿ. ನವೋದಯ ಟ್ಯೂಷನ್ ಮಾಡೋದು, ಮೊರಾರ್ಜಿದು ಮಾಡೋದು, ಡೈಲಿ ಟ್ಯೂಷನ್ನು ಲೈಫ್ ಅಂತೂ ಐತೆ. ಅದ್ರ ಮೇಲೆ ಬೇಜಾರು ಏನಂದರೆ D.Ed ಯಾಕೆ ಮಾಡಿದ್ನೋ ಅನ್ನೋದೊಂದು ಮಾತ್ರ ಬೇಜಾರಷ್ಟೇ.